ನಗರದ ರಾಯನ್ ನಗರದಲ್ಲಿರುವ ಶ್ರೀ ಮಾರಮ್ಮ ದೇವಿ ಹಾಗೂ ಶ್ರೀ ಮಹೇಶ್ವರಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಸಾವಿರಾರು ಸಂಖ್ಯೆ ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. 4 ದಿನಗಳ ಕಾಲ ನಗರದ ರಾಯನ್ ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಮೊದಲನೇ ದಿನ ಶ್ರೀ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ, ಮಾರಮ್ಮ ದೇವಿ, ಶ್ರೀ ಮಹೇಶ್ವರಮ್ಮ ದೇವಿ ಹಾಗೂ ಶ್ರೀ ಸಿಡಿಲಮ್ಮ ದೇವಿಗೆ ಆರತಿ ನೆರವೇರಿಸಿದ ಬಳಿಕ ನಗರದ ಅಡೆಪೇಟೆಯಲ್ಲಿರುವ ಶ್ರೀ ಶ್ರೀ ಮರಿಯಮ್ಮ ದೇವಸ್ಥಾನಕ್ಕೆ ರಾಯನಗರದಿಂದ ವಿವಿಧ ಕಲಾ ತಂಡಗಳು ಮತ್ತು ಜನಪದ ಕಲಾ ತಂಡಗಳೊಂದಿಗೆ ರಾಯನಗರ ಹಾಗೂ ವಿವಿಧೆಡೆಗಳಿಂದ ಬಂದಂತಹ ಭಕ್ತರ ಆರತಿಗಳನ್ನು ಹೊತ್ತ ಮಹಿಳೆಯರು ಭಕ್ತಿಭಾವದಿಂದ ಅಡೆಪೇಟೆಗೆ ತೆರಳಿ ಶ್ರೀ ಮರಿಯಮ್ಮ ದೇವಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ನಂತರ ಶ್ರೀ ಮಾರಮ್ಮ ದೇವಿಗೆ ಮಡಲಕ್ಕಿಯನ್ನು ಅರ್ಪಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು ಎಂದು ನಗರಸಭೆ ಸದಸ್ಯ ನರಸಿಂಹಮೂರ್ತಿ ತಿಳಿಸಿದರು. ಸ್ಥಳೀಯ ಮುಖಂಡ ಎಂ ರವಿಕುಮಾರ್ ಮಾತನಾಡಿ, ಕಳೆದ ಸುಮಾರು 100 ವರ್ಷಗಳಿಂದ ನಮ್ಮ ಪೂರ್ವಿಕರು ಶ್ರೀ ಮಾರಮ್ಮ ದೇವಿ, ಶ್ರೀ ಮಹೇಶ್ವರಮ್ಮ, ಶ್ರೀ ಸಿಡಿಲಮ್ಮ ದೇವಿ ದೇವರುಗಳ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬರುತ್ತಿರುವುದು ವಾಡಿಕೆಯಾಗಿದೆ. ಅದರಂತೆಯೇ ನಮ್ಮ ರಾಯನಗರದಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜಾತ್ರೆಯನ್ನು ಮಾಡುವ ಮೂಲಕ ಭಕ್ತಿ ಸಮರ್ಪಣೆಯನ್ನು ಮಾಡಲಾಗುತ್ತಿದೆ. ಲೋಕ ಕಲ್ಯಾಣಾರ್ಥವಾಗಿ ದೇವರುಗಳಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳನ್ನು ನೆರವೇರಿಸಲಾಗುತ್ತದೆ ಎಂದು ತಿಳಿಸಿದರು. ಕ್ಷೇತ್ರದ ಶಾಸಕ ಎಂ ಶ್ರೀನಿವಾಸ್ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಮಾರಮ್ಮದೇವಿ ಮಹೇಶ್ವರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ರಾಯನಗರ ವಾಸಿಗಳಿಗೆ ಶುಭ ಹಾರೈಸಿದರು. ನಗರಸಭೆ ಸದಸ್ಯ ನರಸಿಂಹಮೂರ್ತಿ, ಮುಖಂಡರಾದ ಎಂ ರವಿಕುಮಾರ್, ಗೋವಿಂದಸ್ವಾಮಿ, ಹನುಮಂತರಾಜು ಮತ್ತಿತರರು ಶಾಸಕರನ್ನು ಅಭಿನಂದಿಸಿದರು. ಸಂದರ್ಭದಲ್ಲಿ ರಾಯನಗರ ಮುಖಂಡರಾದ ಗೋವಿಂದಸ್ವಾಮಿ, ಕೃಷ್ಣ, ಗಂಗರಾಜು, ಮಹೇಶ್, ಶಿವಪ್ರಸಾದ್, ನಾಗರಾಜ್, ನರಸಿಂಹರಾಜು, ಹನುಮಂತರಾಜು ಸೇರಿದಂತೆ ಸಾವಿರಾರು ಮಂದಿ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.
ದೇವಿ ಮಾರಮ್ಮನಿಗೆ.
4 ಗಂಟೆ ಮೇಲೆ ಬರ್ತದೆ ಮಳೆ. 4 ಗಂಟೆ ಮೇಲೆ.
ಬೇಗ ಹೊರಡಿಸ್ಬೇಕಲ್ಲ.
ಮಹೇಶ್ವರಮ್ಮ ಮತ್ತು ಮಾರಮ್ಮ ತಾಯಿ ಅಂತ ಅಂದ್ಬಿಟ್ಟು ಇದು ಸುಮಾರು ಒಂದು 100 ವರ್ಷಕ್ಕಿಂತ ಇನ್ನೂ ಹಿಂದೆ ದೇವಸ್ಥಾನ ಇದು. ಆಮೇಲೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ದೇವಸ್ಥಾನದಲ್ಲಿ ಮಾರಮ್ಮನ ಪೂಜೆ ಮಾಡ್ಕೊಂಡು ಬರ್ತಿದ್ದೀವಿ. ಇವತ್ತೇನು ವಿಶೇಷ ಅಂತಂದರೆ, ಫಸ್ಟ್ನೇ ದಿವಸ ನಾವು ಆಂಜನೇಯನ ಬೆಲ್ಲದ ಆರತಿ ಅಂತ ಮಾಡ್ತೀವಿ. ಎರಡನೇ ದಿವಸ ಮಾರಮ್ಮನಿಗೆ ಆರತಿ ಅಂತ ಮಾಡ್ತೀವಿ. ಮೂರನೇ ದಿವಸ ಫೀಲ್ಡಲ್ಲಿ ಸಿಡುಗುಲಮ್ಮ ಅಂತ ಮಾಡ್ತೀವಿ. ನಾಲ್ಕನೇ ದಿವಸ ಬಂದು ಇವತ್ತು ಇದು ಮಾಡ್ತಾಯಿದ್ದೀವಿ. ಇದು ಮರಿಯಕ್ಕನ ದೇವಸ್ಥಾನ ಹೋಗ್ತಾ ಇದ್ದೀವಿ ಸರ್. ಹೋಗಿ ಇಲ್ಲಿಂದ ಹೋಗೋದೇನಂತಂದರೆ ವಿಶೇಷ, ಸುಮಾರು ಒಂದು 100 ವರ್ಷದಿಂದನೂ ಇದು ನಡ್ಕೊಂಡ್ ಬರ್ತೈತೆ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ರಿ ಈಗ ಮರಿಯಕ್ಕನ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸುಮಾರು ನಮ್ಮ ಏರಿಯಾದಲ್ಲಿರೋ ಆರತಿಗಳೆಲ್ಲ ಒಂದು ಮಿನಿಮಮ್ ಅಂದ್ರೆ ಒಂದು 2000 ಜನ ಸೇರಿ, ಆಮೇಲೆ ಡೊಳ್ಳು ಕುಣಿತ, ತಾಸ, ವೀರಗಾಸೆ, ಆಮೇಲೆ ನಾನಾ ಥರ ಕಲಾತಂಡಗಳು ಬಂದಿದೆ. ಕಲಾತಂಡದ ಮುಖಾಂತರ ಮಾರಮ್ಮನಿಗೆ ಮೆರವಣಿಗೆ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು ಸರ್?
ರವಿಕುಮಾರ್, ರಾಯನಗರ.